ಏನು ಮನೇನೋ ಏನೋ ಇದು, ಎಷ್ಟು ಸಲ ಹಂಚು ಹೊಚ್ಚಿದ್ರು ಸೋರ್ತಾನೆ ಇರ್ತತೆ ಮಳೆ ಬಂದ್ರಿ. ಲೇ ಏನು ಮಾಡ್ತಿದೀಯೇ? ಗಡಗಡ ಹೇಳಿ ಎಲ್ಲೆಲ್ಲಿ ಸೋರ್ತತೆ ಅಂತಂದು ಎಷ್ಟೊತ್ತನ ಕೂತ್ಕೊಂಡ್ಲಿಲ್ಲ ಮ್ಯಾಲೆ.
ಏ ಒಂದ್ ಈಟಿರು, ಕೋಲ್ ಹುಡುಕ್ತಾ ಇದೀನಿ. ಹೆಂಗ್ ತೋರ್ಸ್ಲಿ ನನಗೆ? ನೆಟಕ್ತದ ತೋರ್ಸಕ್ಕೆ. ಹ್ಮ್, ಕೋಲ್ ಹುಡುಕ್ತಾ ಇದೀನಿ. ಕೋಲಲ್ಲಿ ಹಿಂಗಂತು ನೀ ಅಲ್ಲಿ ಆ ಜಾಗದಾಗೆ ಸರಿ ಮಾಡು.
ಗಡಗಡ ಹುಡುಕ್ ಅನ್ನು, ಎಷ್ಟೊತ್ತನ ಕೂತ್ಕೋಬೇಕಿಲ್ಲಿ, ಸುಡ್ತದೆ.
ಇರ ಮರೆಯ, ಅದ್ಯಾಕಂಗಾಡ್ತೀಯ? ಒಂದ್ ಸ್ವಲ್ಪ ಹೊತ್ತು ಕುತ್ಕೊಳಕ್ಕೂ ಆಗಲ್ಲ ನಿನಗೆ.
ಹ್ಞೂ, ಇಲ್ಲಿ ಬಂದು ಮ್ಯಾಲೆ ಹತ್ತು ಕೂತ್ಕೊಂಡ್ರೆ ಗೊತ್ತಾಕತ್ ನಿನಗೆ, ಅಲ್ಲಿ ಕೂತ್ಕೊಂಡು ಮಾತಾಡೋದಲ್ಲ ಒಳಗೆ.
ಹ್ಞೂ, ಈಗ ಅಂತೀನಿ ನೋಡು ಕೋಲಗೆ. ಹ್ಞೂ, ಅಲ್ಲಿ ಮ್ಯಾಲೆ ಎದ್ದೇಳ್ತದಲ್ಲ ಹಂಚು, ಹ್ಞೂ ಅಲ್ಲೇ ನೋಡ್ತಾ ಇರು.
ಹ್ಞೂ ಅನ್ನ ಗಡಗಡ.
ಹ್ಞೂ ಅಂದೆ ನೋಡು, ಕಾಣಿಸ್ತಾ?
ಎಲ್ಲಂತದಾಳೋ ಏನೋ, ಎಲ್ಲಂತದೀಯೇ?
ಅಯ್ಯೋ ಮಾರಾಯ, ಸ್ವಲ್ಪ ಅಡಿಗೆ ಮನೆ ಕಡೆಗೆ ಬಾ. ಹ್ಞೂ, ಎಲ್ಲಿ ಕುತ್ಕೊಂಡಿದೀಯ?
ಹ್ಞೂ ಬಂದೀನಿ, ತೋರ್ಸು ಗಡಗಡ.
ಹ್ಞೂ ಅಂತದಿ ನೋಡು, ಅಲ್ಲೇ ಅಲ್ಲೇ.
ಹ್ಞೂ ಕಾಣಿಸ್ತಿರು ಸ್ವಲ್ಪ. ಈ ಹಂಚುಗಳು ಸರಿಯಾಗಿ ಕೂರ್ವಲ್ದು, ಎಷ್ಟು ಕೂಸಿದ್ರು ಮತ್ತೆ ಮ್ಯಾಕ್ ಎದ್ದಾಳ್ತಾವ. ಫಸ್ಟ್ ಇವಕ್ಕೆ ಹೊಸ ದೆಬ್ಬೆನಾರ ಒಡ್ಸ್ಬೇಕು. ಏಯ್ ಅಲ್ಲಿದ ಆತು ಕಣೆ, ಮತ್ತೆಲ್ಲೆಲ್ಲಿ ಹೇಳೆ.
ಅಲ್ಲೇ ಆತಾ? ಹ್ಞೂ, ಈ ಕಡೆ ಬಾ, ಬಚ್ಚಲ ಮನೆ ಕಡೆಗೆ.
ಇವಳೊಬ್ಳು ಫಸ್ಟ್ ಮನೆ ಒಳಗಿಂದ ಹೇಳೆ ಅಂದ್ಲೇ ಬಚ್ಚಲಗುಳ್ದು ಹೇಳ್ತಾಳೆ. ಬಚ್ಚಲಗುಳ್ದು ಯಾಕೆ ಸೋರ್ವಲ್ದು, ಫಸ್ಟು ಮನೆ ಒಳಗುಳ್ದು ಹೇಳು.
ಸರಿ ಸರಿ, ಅದ್ಯಾಕಂಗ್ ಬಡ್ಕಂತೀಯ? ಹ್ಞೂ, ನೋಡು ಮನೆ ಕಡೆಗೆ ಬಾ.
ಹ್ಞೂ ತೋರ್ಸ್ ಗಡಗಡ.
ಎಷ್ಟು ರೋಕ್ ಮಾಡ್ತೀಯ ಮಾರಾಯ, ತೋರ್ಸೋವರೆಗೂ ಇರು. ಅಯ್ಯಯ್ಯೋ.
ನಿನಗಿಲ್ಲಿ ಮ್ಯಾಲ್ ಕುತ್ಕೊಂಡು ಮಾಡಿದ್ರೆ ಗೊತ್ತಾಕತ್ತೆ. ಹಾಂ ಪಾಪ ನೀನಲ್ಲಿ ಒಳಗೆ ತಣ್ಣ ಕುತ್ಕೊಂಡಿಯಲ್ಲ.
ಹಾ, ತಣ್ಣಗೆ ಸುಮ್ ಕುತ್ಕೊಂಡಿದ್ದೀನಿ ನಾನಿಲ್ಲಿ. ನನ್ಗೇನು ಬದುಕು ಬಾಳೆ ಏನಾರ ಐತೆ ನೋಡು. ಹ್ಞೂ, ಹಂಗೆ ಮ್ಯಾಲೆ ಇಳಿದು ಬಂದು ಹಂಗೆ ತಿಂತೀಗ ಮಾಡಿಟ್ಟದ್ದು.
ವಟ ವಟ ಅನ್ನೋದು ಬಿಟ್ಟು ಗಡಗಡ ತೋರ್ಸು.
ಹ್ಞೂ ಅಂತದಿ ನೋಡು ಕೋಲ, ಅಲ್ಲೇ ನೋಡು ಮನೆ ಸೆಂಟರ್ನಾಗೆ.
ಎಲ್ಲಿದ್ದಿತ್ತಪ್ಪ ಈ ನೋಡು ಮನೆ ಸೆಂಟ್ರು? ಹಾಂ ಈ ಹಂಚುಗಳು ಬೇರೆ ಜಾರ್ತವೆ.
ಕಾಣಿಸ್ತಾ?
ಹ್ಞೂ ಕಾಣಿಸ್ತೀರು. ಈ ಹಂಚು ನೋಡು, ಒತ್ತಟಿ ವಾರಿಗೆ ಹೋಗ್ಬಿಟ್ಟತಿ, ನೀರೆಲ್ಲ ಮನೆ ಒಳಗೆ ಇಳಿಯಂಗೆ. ಎಷ್ಟು ಹಚ್ಚಿದ್ರು ಈ ಮಳೆ ಗಾಳಿಗೆ ಹಾರ್ಕೊಂಡು ಹೋಗ್ಬಿಡ್ತಾವ ಹಂಚುಗಳು. ಹ್ಞೂ ನೋಡೆ ಈಗ, ಹ್ಞೂ ಒಚ್ಚಿದೀನಿ, ಕಂಡಿ ಮುಚ್ಕೊಂತ ಇಲ್ಲ ನೋಡು.
ಏ ಇನ್ನೊಂಚೂರು ಕಾಣ್ತೈತೆ ನೋಡು ನಿನ್ ಬಲ್ಗಡಿಗೆ, ಸರಿಯಾಗಿ ಮುಚ್ಚು.
ಇವಳೊಬ್ಳು. ಹ್ಞೂ ಈಗ ನೋಡು.
ಹ್ಞೂ ಮುಚ್ಕೊಂತ ಬಿಡು.
ಸರಿ, ಮತ್ತಿನ್ನೆಲ್ಲಿ?
ಮತ್ತಿನ್ನೆಲ್ಲೂ ಇಲ್ಲ, ಆ ಬಸಲು ಮನೆದೇ.
ಅದು ಇದ್ರೂ ಇರ್ತತ್ ಬಿಡೆ.
ಏ ಅದು ಗೋಡೆ ಮೇಲೆ ಸೋರ್ತೈತೆ. ಹ್ಮ್, ಗೋಡೆ ಎಲ್ಲ ನೆನ್ ನೆನ್ ಗೋಡೆ ಬಿದ್ರೆ ಏನ್ ಮಾಡ್ತೀಯ?
ಸರಿ ಸರಿ, ಅದೆಲ್ಲಿ ತೋರ್ಸ್ ಬಾ.
ತೋರ್ಸೆ, ಬಚ್ಚಲ ಮನೆ ಹತ್ರ ಇದೀನಿ.
ಏ ಅಲ್ಲೇ ನೀರ್ ಕಾಯ್ಸೋ ಒಲೆ ಐತಲ್ಲ, ಒಲೆ ಇರೋ ಜಾಗದ ಮೇಲೇನೆ, ಗೋಡೆ ಮೇಲೆ.
ಯಾ ಗೋಡೆ ಮೇಲೇನೋ ಏನೋ.
ಏ ಅಷ್ಟ್ ಹೇಳಿದ್ರು ಅರ್ಥ ಆಗಲ್ಲ ಮರೆ ನಿನಗೆ. ಯಾವತ್ತು ಏನು ನೋಡೇ ಇಲ್ಲ ನೀರ್ ಕಾಯ್ಸೋ ಒಲೆ ಎಲ್ಲೈತೆ? ಯಾ ಗೋಡೆ ಹತ್ರ ಐತೆ. ಅಯ್ಯೋ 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 ಅಯ್ಯೋ, ನಿನಗಂತೂ ಎಷ್ಟ್ ಹೇಳಿದ್ರು ಅರ್ಥ ಆಗಲ್ ಬಿಡು ನಿನಗೆ.
ಹ್ಞೂ, ನನಗೆ ಅರ್ಥವಾಗಲ್ದು. ಹ್ಞೂ, ಈಗ ಇಳಿದು ಬಿಡ್ತು ನೋಡು ಈ ಗಡಗಡ ಬಂದು ತೋರ್ಸ್ಲಿಲ್ಲ ಅಂದ್ರೆ.
ಇಳಿ, ನನಗೇನು, ನನಗೂ ಇಲ್ಲಿ ಮಾಡಕ್ ಕೆಲ್ಸ ಐತಿ. ಹ್ಮ್ ನೀನ್ ಇಳಿದ್ರೆ ಗೋಡೆ ಬಿದ್ದು ಹೋದ್ರೆ ನೀನೇ ಕಟ್ಟಿಸ್ಬೇಕು ನಾನಾ?
ಇದೊಂದು ಚೆನ್ನಾಗಿ ಮಾತಾಡ್ತೀಯ. ಎಲ್ಲಿ ಇಲ್ಲ, ಮುಂಡ್ಗೆ ಹತ್ರನಾ?
ಹ್ಞೂ ಅಲ್ಲೇಯ, ಮುಂಡ್ಗೆ ಹತ್ರನೇ.
ಹ್ಞೂ, ಸರಿ ಹೊತ್ತೇನು ನೋಡು.
ಹ್ಞೂ ಸರಿ ಹೋಗೈತಿ. ಹಾ ಮತ್ತಿನ್ನೆಲ್ಲೂ ಇಲ್ಲ, ಅಷ್ಟೇ ಬಾ ಸಾಕು.
ಸರಿ ಬಾ, ಮತ್ತೆ ಏನು ಇಟ್ಕ ಇಳಿತೀನಿ.
ಸ್ವಲ್ಪ ಬರೋವರೆಗೂ ಕುತ್ಕೊ ಇಲ್ಲಿ, ಸಾರಿಗೆ ಒಗ್ಗರಣೆ ಹಾಕ್ತಾ ಇದೀನಿ.
ಇಕ್ಕಿ ಸಾರಿಗೆ ಒಗ್ಗರಣೆ ಹಾಕಿ ಬರೋ ಅಷ್ಟೊತ್ತಿಗೆ ನಾನು ಇಲ್ಲೇ ಕುತ್ಕೋಬೇಕಂತಿ. ಅಯ್ಯೋ ಅಯ್ಯೋ.
ಏನೋ ಪುಟ್ರಂಗ, ಬೆಳ್ ಬೆಳಗ್ಗೆನೆ ಮನೆ ಹತ್ ಕುತ್ಕೊಂಡ್ಬಿಟ್ಟಿದೀಯಾ?
ಏ ಏನು ಮಾಡ್ದಜ್ಜ, ಮಳೆ ಬಂದ ತಕ್ಷಣ ಎಲ್ಲ ಸೋರ್ತತ್ ಒಳಗಡೆ. ಹ್ಞೂ, ಅದಕ್ಕೆ ಎಲ್ಲೆಲ್ಲಿ ಸೋರ್ತತ್ ಅಲ್ಲಿಗೆ ಕವರ್ ಇಟ್ಟು ಹಂಚು ವಚನ ಅಂತಂದು ಒತ್ತಿದ್ದ ಮ್ಯಾಲೆ.
ನಿನಗೆ ಯಾವಾಗ್ಲೂ ಹೇಳಿಲ್ಲ ಹೊಸ ದೆಬ್ಬೆಗಳ್ನ ಕಟ್ಸಿ ಹೊಸ ಹಂಚು ಒಚ್ಚ ಅಂತಂದು?
ನೀನು ಹೇಳ್ತೀಯ ಜಾ, ಬೇಕಲ್ಲ ಕಾಸು.
ಏ ಅದೇನ್ ದೊಡ್ಡ ಮಹಾ ಖರ್ಚಾಕತ್ಕಣ ಇವನಿಗೆ.
ಅಯ್ಯೋ, ನಿನಗೆಲ್ಲ ಸಣ್ಣ ಖರ್ಚಪ್ಪ ಅದು, ನಮಗೆ ದೊಡ್ಡ ಖರ್ಚದು. ಹಂಚುಗಳೆಲ್ಲ ಒಂದೊಂದು ಹಂಚಿಗೆ ಹದಿನೈದು ರೂಪಾಯಿ ಒಂದೊಂದು ಹಂಚು ಹೇಳ್ತವ್ರೆ.
ಏ ಆ ಕಂಬ ರಾಜಣ್ಣನ ಹತ್ರ ಇದ್ವಲ್ಲ ಹಂಚುಗಳು, ಕೊಡ್ತಿದ್ದವನು, ವರ್ಷದ ಕೊನೆಗೆ ಕೊಡಕ್ ಬರ್ತಿತ್ತು.
ವರ್ಷದ ಕೊನೆ ಆದ್ರೇನು ಯಾವಾಗ ಆದ್ರೇನು ಕೊಡಲೇಬೇಕಲ್ಲ ದುಡ್ಡು.
ಓ ಹಂಗಾದ್ರೆ ಮತ್ತೆ ಸೋರ ಮನೆಗೆ ಇರು, ಮತ್ತೆ ಯಾವಾಗ್ಲೂ ಒಚ್ ಹಂಚು ಹೊಚ್ಕೆಂತ ಇಳ್ಕೆಂತ ಇರು ಮತ್ತೆ ಸುಮ್ನೆ.
ಏನು ಮಾಡಂಗಿಲ್ಲಪ್ಪ. ಹ್ಞೂ, ನಮ್ಮ ಮನೆ ಬೇರೆನೇ ಇಷ್ಟು. ಹ್ಞೂ, ನಮ್ಮಂತರ ಮತ್ತು ಹಂಚು ಹೊಚ್ಚೋದು ಮುಚ್ಚೋದು ಬರೀ ಇದೇ ಕೆಲಸ ಮತ್ತು ನಮ್ಮದು. ಮತ್ತು ಮಳೆ ಬಂದಾಗ ಏನು ಮಾಡೋಕ್ಕಾಕತಿ?
ತಾಯಿ ಎಲ್ಲ ಹೋದ್ಲು? ಐದಳ ಇಲ್ಲ ಒಳಗೆ?
ಐದಾಳೆ ತಾಯಿ ಎತ್ಲ ಹೋಗ್ಕಳೆ, ಸಾರ ಒಗ್ಗರಣೆ ಆಗ್ತದಳಂತೆ. ಹ್ಞೂ, ಏಣಿ ಹಿಡ್ಕೊ ಬಾರಿ ಇಳಿತೀನಿ ಅಂದರೆ ಇವರು ಬಂದು ಸಾರು ಒಗ್ಗರಣೆ ಹಾಕಿ ಬರ್ತೀನಿ ಅಂತ ಕುತ್ಕೊಂಡಾಳೆ.
ಸರಿ ಸರಿ, ಹಿಡ್ಕನ್ಲೇ ನಾನು ಹೇಳಿನ ಇಳಿತೀಯಾ?
ಹ್ಞೂ, ಅತ್ಲಾಗ ಹಿಡ್ಕಂದ್ರೆ ಹಿಡ್ಕೊ ಬಾ ಅತ್ತಾಗ ಇಳಿತೀನಿ. ಎಷ್ಟು ತನಕ ಕುತ್ಕೊಂಡ್ ಇಲ್ಲೇ.
ಹ್ಞೂ ಇಳಿಯ ಮತ್ತೆ, ಹಿಡ್ಕೊಂಡಿನಿ.
ಓ ಅಜ್ಜ, ದಿಮ್ನೆ ಹಿಡ್ಕ ಮತ್ತೆ. ಹಾಂ, ಮತ್ತೆ ಬಿಟ್ಗಿಟಿಯ ಮತ್ತೆ ಬಿದ್ದು ಕಾಲ್ಗಿಲ್ ಮುರ್ಕೊಂಡೇನು.
ಬಿದ್ ಕಾಲ್ ಮುರ್ಕೊಂಡಾಗ್ಲೇ ಗೊತ್ತಾಗದ್ ನಿನಗೆ ಹಾ ಮನೆಗೆ ಹೊಸ ಹಂಚು ಹೊಚ್ಚಿಸ್ಬೇಕು ಅನ್ನೋದು.
ಓ ಜೋ, ಮತ್ತೆ ಹಂಗೇನಾರ ಮಾಡ್ಗಿಡಿಯ? ಹ್ಞೂ, ಇವನು ಹೊಸ ಹಂಚು ಹೊಚ್ಚಲ್ಲ ಅನ್ನೋ ಸಿಟ್ಟಿಗೆ ಮತ್ತೆ ಏಣಿಗಿಣಿ ಬಿಟ್ಗಿಟ್ಟಿ ಮತ್ತು ನಾನು ಕಾಲ್ಗೆಲ್ಲ ಮುರ್ಕೊಂಡ್ರೆ ಆಮೇಲೆ ಆ, ನಾನು ಅದು ಹಂಚ್ಗಿನ ಡಬ್ಬಲ್ ದುಡ್ಡು ಇಡ್ಬೇಕಾಕತ್ತ ಆಸ್ಪತ್ರೆಗೆ.
ಲೇ ಬಾರ, ಇಳಿ ಬಾರ, ಕಂಡಿದ್ದೀನಿ.
ಅಯ್ಯಯ್ಯಯ್ಯ, ಬ್ಯಾಡ ಸರ್ಕಳಪ್ಪ. ಹಾಂ, ಮತ್ತು ನೀನು ಆ, ಕೈ ಬಿಟ್ಗಿಟ್ಟು ಆಮೇಲೆ ಏಣಿ ಜಾರಿ ನಾನು ಬಿದ್ದಿದ್ದು ಯಾಕೆ ಬೇಕು ಹೇಳು. ಹ್ಞೂ, ಬ್ಯಾಡ ಬ್ಯಾಡ, ಸರಿ ಸರಿ, ನಾನು ಎಂಟು ಬರ್ತಾಳೆ ತೆಗಿ.
ನಿನಗೇನು ಆಸೆ ಐತೋ ಜೀವನದ ಮೇಲೆ? ಅಯ್ಯೋ ಅಯ್ಯೋ, ಹೆಂಡ್ತಿ ಬರೋವರೆಗೂ ಇಳಲ್ಲ ಅಂತೀಯಾ?
ಅಯ್ಯೋ ಅಯ್ಯೋ, ನಿನಗೆ ಮುದುಕುಗೆ ನಿನಗೆ ಜೀವನದ ಮೇಲೆ ಆಸೆ ಐತೆ, ನನಗಿಲ್ಲ ಏನೋ ಹುಡುಗ. ಹ್ಞೂ.
ಈಗೇನ್ ನೀನ್ ಇಳಿತೀಯ ಇಲ್ಲೋ?
ನಾನು ಇಳಿಯಲ್ಲ. ಹ್ಞೂ, ನಾನು ಹೆಂಡ್ರು ಬರೋವರೆಗೂ ನಾನು ಇಳಿಯಲ್ಲ. ನೀನು ಹೋಗಿ ಹೋಗಿ, ಎಲ್ಲ ಹೋಗ್ತಿದ್ದೇನೋ ಹೋಗು.
ಇಳಿಲೊಟ್ಟಿಗೆ ಅಲ್ಲೇ ಕೂತ್ಕ, ನಿನ್ನ ಹೆಂಡ್ತಿ ಬರೋವರೆಗೂ. ಹ್ಮ್ ಆಕಿನ್ ಬರೋದು ಓಟ ತಕ್ಕತೇನ, ಅಲ್ಲೇ ಬಿಸಿಲು ಕೂತ್ಕೊಂಡ್ರೆ ಗೊತ್ತಾಕತ್ ನಿನಗೆ.
ಸರಿ ಸರಿ, ನಾನು ಇಲ್ಲೇ ಕುತ್ಕೊಂತ ನೀನು ಹೋಗು ಹೋಗು.
ಅಲ್ಲೇ ಕೂತ್ಕ. ನನಗೇನು ತಾಯಿ, ಏ ತಾಯಿ,
ವಾ
ಏನ್ ಮಾಡ್ತಿದ್ದಿ ತಾಯಿ? ನಿನ್ ಗಂಡಲ್ಲಿ ಮನೆ ಮೇಲೆ ಕೂತ್ಕೊಂಡಾನೆ, ಇಳಿತಾನಂತೆ, ಏನ್ ಹಿಡ್ಕೋಬೇಕಂತ ಬಾ.
ಏ ಯಾಕೆ ಕುತ್ಕೊಲ್ ಬಿಡೋಜ, ಒಂದ್ ಐದು ನಿಮಿಷ ಕುತ್ಕೊಂಡ್ರೆ ಏನು ಆಗಲ್ಲ. ಹ್ಮ್ ಬಂದೆ ಹ್ಮ್, ಇಲ್ಲಿ ಒಲೆ ಉರ್ಬೇಕು ಹಚ್ಚಿದೀನಿ. ಹ್ಮ್ ಆಮೇಲೆ ಒಲೆ ಕೆಟ್ಟೋದ್ರೆ ಸಾರು ಹೊಗೆನಾತಕತ್ತೆ, ಬರೋವರೆಗೂ ಇರುವನ್ನು.
ಏ ಆಮೇಲೆ ಊರ್ಬೇಕೇನಂತ ಬಾರವ ಒಲೇನ. ಹ್ಮ್ ಪಾಪ ಅವ್ನು ಓಟತನ ಕೂತ್ಕೊಂತಾನೆ ಮನೆ ಮೇಲೆ ಬಿಸ್ಲಾಗಿ.
ಏ ಏನಾಗೈತಜ್ಜ?
ಏ ಪಾಪ ಅವನು ಆಟದಿಂದ ಮನೆ ಮೇಲೆ ಕೂತ್ಕೊಂಡಾನೆ, ಇಳಿತಾನಂತೆ. ಒಂದು ಒಂಚೂರು ಹೋಗಿ ಏನು ಹಿಡ್ಕೋಬಾರ್ದ? ಅವನು ಆಟದಿಂದ ಕರೀತದಾನೆ. ಅದೇನ್ ಮಾಡ್ತಿದ್ದೆ ಒಳಗೆ?
ಹ್ಞೂ ಒಳಗಡೆ ಅಡಿಗೆ ಆಟ ಆಡ್ತಿದ್ದೆ, ಬರ್ತಿದ್ದೆ ನೀನುವಾ?
ಅಯ್ಯಯ್ಯಯ್ಯ, ಅದಕ್ಕೆ ಯಾಕಂಗ್ ಸಿಟ್ ಮಾಡಿಯವ್ವ? ಹ್ಮ್ ಏನೋ ಪಾಪ ಬಿಸ್ಲ ಕೂತ್ಕೊಂಡನಲ್ಲ, ಹ್ಮ್ ಇಳಿತಾನೆ ಅಂತಂದು ಹೇಳ್ದ ಆಟ. ಹ್ಮ್ ಅಡ್ಗೆ ಆಟ ನೀನು ಆಮೇಲೆ ಆಡ್ಕೇನವಂತೆ. ಪಾಪ ಹೋಗ್ ಹೋಗ್, ಏನೇ ಹುಡ್ಕೋ ಹೋಗ್, ಇಳಿತಾನಂತೆ.
ನನಗೆ ಹಿಡ್ಕೊಂಡು ಇಳ್ಸೋಕ್ ಗೊತ್ತೈತೆ, ನೀನು ಹೋಗ್ ಹೋಗು, ಎಲ್ಲ ಹೋಗ್ತಿದ್ದೇನು. ಹ್ಞೂ ನೀನೇನ್ ತಲೆ ತಿಂತೀಯ? ಹ್ಞೂ ಅವನೇನು ಐದು ನಿಮಿಷ ಮನೆ ಮೇಲೆ ಕುತ್ಕೊಂಡ್ಬಿಟ್ರೆ ಏನು ಸೌದೋಗಲ್ಲ.
ಏನೋ ಹೇಳಿದ್ ನಾವ ಪಾಪ ಅಂತ. ಹ್ಮ್ ಒಕ್ಕಿಂ ಬಿಡವ, ಅದಕ್ಕೆ ಯಾಕಂಗ್ ಸಿಟ್ ಮಾಡಿ?
ಮತ್ತೆ ನಾನಲ್ಲಿ ಒಳಗಡೆ ಆಟನ ಆಡ್ತಿದ್ದೆ. ಹ್ಮ್ ಹೇಳಿಲ್ಲ ಅಲ್ಲಿ ಸಾರು ಒಗ್ಗರಣೆ ಹಾಕ್ತಿದ್ದೆ, ಒಲೆ ಉರುಪ್ತಿದ್ದೆ ಅಂತಂದು. ಹ್ಮ್ ಹೇಳಿದ್ಮೇಲೆ ನಿಮಗೆ ಅರ್ಥ ಆಗಲ್ಲ ತಲೆಗೆ, ಮತ್ತಿನ ಏನ್ ಮಾಡ್ತಿದ್ರು ಒಳಗೆ ಅಂತ ಕೇಳ್ತೀರ.
ಅಯ್ಯೋ ಆತ್ ಬಿಡವ. ಹ್ಮ್ ಅದಕ್ಕೆ ಹಂಗ್ ಸಿಟ್ ಮಾಡಿ? ಆ ಒಕ್ಕೇನೆ.
ಈ ಮುದು ವಜ್ಜೊಬ್ಬ ಸುಮ್ಮನೆ ದಾರಿ ಹಿಡ್ಕೊಂಡು ಹೋಗ ಬಿಟ್ಟು ಇನ್ನೊಬ್ರ ಮನೆ ಸುದ್ದಿ ಅವ್ನಿಗೆ ಯಾಕೆ? ಹ್ಮ್ ಬಂದ್ ನಿಂತ್ಕೊಂಡ್ಬಿಡ್ತಾನೆ ಇನ್ನೊಬ್ರ ಮನೆ ಸುದ್ದಿ ಹ್ಮ್ ಹಂಗ್ಯಾಕೆ ಹಿಂಗ್ಯಾಕೆ ಅನ್ಕಂತ. ಈ ಮಾರಾಯ ಒಬ್ಬ ಹ್ಮ್ ಒಂದ್ ಕಾಲ್ ಗಂಟೆ ಏನಂಗ ಮನೆ ಮೇಲೆ ಕೂತ್ಕೊಂಡ್ಬಿಟ್ಟು ಸೌದೋಗ್ತೀನಿ ಅನ್ನಂಗ ಆಡ್ತಾನೆ. ಹ್ಮ್ ಹೋಗ್ ಬಂದವ್ರಿಗೆಲ್ಲ ಹೇಳ್ತಾನೆ, ಇಲ್ಲಿ ಕುತ್ಕೊಂಡಿದೀನಿ ಇಲ್ಲಿ, ಏನ್ ಹಿಡ್ಕರಿಲ್ಲ ಅಂತ ಹೇಳ್ಬಿಟ್ಟು. ಓ ಮಾರಾಯ ಇಳಿ ಬಾ. ಹ್ಮ್ ಹೋಗ್ ಬರೋರ್ಗೆಲ್ಲ ಸಾರ್ಕಿಂತ ಕುತ್ಕೊಂತೀಯಲ್ಲ, ಇಳಿ ಇಳಿ.
ನಾನೇನು ಸಾರಿದ್ದೆ ಅವಜ್ಜ ಏನು ಹಿಡ್ಕನ್ಲ ಅಂತ ಕೇಳ್ದ. ಹ್ಞೂ, ಅದಕ್ಕೆ ಹೇಳ್ದೆ ಹ್ಞೂ ಹಿಡ್ಕ ಅಂತಂತಂದು.
ಮತ್ತೆ ಹಿಡ್ಕಂತೀಯ ಅಂದ್ರೆ ಇಳಿಬೇಕಾಗಿತ್ತು, ಮತ್ತೆ ಅಲ್ಲಿ ಕುತ್ಕೊಂಡಿದ್ದಿ.
ಲೇ, ಅವಜ್ಜ ಹಿಡ್ಕಂತೀನಿ ಅಂತ ಹೇಳಿ ಆಮೇಲೆ ಏಣಿ ಗೀಣಿ ಬಿಟ್ರೆ ಏನು ಮಾಡೋಣ? ಆಮೇಲೆ ಬಿದ್ದಿಗಿದ್ ಕಾಲು ಮುರ್ಕೊಳ್ಳೋದು ನಾನು ಕಣವ.
ಅಯ್ಯಯ್ಯಯ್ಯ, ಏನಂಗ ಅಂತರಕ್ಕೆ ಬಿದ್ದು ಬಿಡ್ತಿದ್ದಂಗೆ, ಬಿದ್ದಂಗ ಕಾಲ್ ಮುರ್ಕೊಂಡ್ಬಿಡ್ತಿದ್ದಂಗೆ.
ಸಾಕು, ವಟ ವಟ ಅಂದದ್ದು ಹಿಡ್ಕ ಬಾ. ಹ್ಞೂ, ಯೋಟತಾತು ಕೂತ್ಕೊಂಡಿಲ್ಲಿ.
ಓ ಇಳಿ ಬಾ, ಗಳ ಗಳ ಕೆಲ್ಸ ಇತ್ತನ ಒಳಗೆ, ಅಲ್ಲಿ ಮುದ್ದೆಗೆ ಇಟ್ಟಾಕಿದೀನಿ.
ಹ್ಞೂ, ಹಿಡ್ಕಳೆ ದಿಮ್ನೆಗೆ.
ಅಯ್ಯಯ್ಯಯ್ಯ, ಹಿಡ್ಕೊಂಡಿನ್ ಇಳಿಯ ಮಾರಾಯ, ಅದೇನಂಗೆ ಬಿದ್ದು ಬಿಡ್ತೀನಿ ಅಂತ ಎದ್ರಕಂತೀಯ ಸಣ್ಣ ಹುಡ್ಕೊಂತಾರ.
ಹಿಡ್ಕಂಡಿ ಏನೇ?
ಈಗ ಹಂಗೆ ಆಡಿದ್ರೆ ಏನೇ ಬಿಟ್ಬಿಟ್ಟು ಹೋಗ್ಬಿಡ್ತ ನೋಡು. ಹಿಡ್ಕೊಂಡಿನಿ ಅಂತ ಹೇಳ್ತಾ ಇದೀನಿ, ಮತ್ತೆ ಸುಮ್ ಇಳಿಯ ಬಿಟ್ಟು ಮತ್ತೆ ಆಗ್ಲೆಲ್ಲ ಹಿಡ್ಕೊಂಡು ಹಿಡ್ಕೊಂಡು ಅಂತ ಕೇಳ್ತೀಯ.
ಅಯ್ಯಯ್ಯಯ್ಯ, ಅದಕ್ಕೆ ಹಂಗೆ ಸಿಟ್ಟು ಮಾಡಿ? ಹ್ಞೂ, ಹಿಡ್ಕೊಂಡು ಇಲ್ಲ ಅಂತ ಕೇಳಿದೆ ಮತ್ತೆ. ಹ್ಞೂ, ಮತ್ತೇನಾರು ಬಿಟ್ಬಿಟ್ರೆ ಹೆಂಗತಿ? ಹ್ಞೂ, ಮತ್ತೆ ನಿನಗೆ ಮೊದಲೇ ನನ್ನ ಮೇಲೆ ಸಿಟ್ಟೈತೆ ನಿನಗೆ. ಹ್ಞೂ, ಆಮೇಲೆ ಬಿಟ್ಬಿಟ್ರೆ ಏನು ಮಾಡೋಣವ?
ಹಂಗ್ ಮಾಡೋದಾಗಿದೆ ಯಾವತ್ತೋ ಮಾಡಿ ಬೀಳಿಸ್ತಿದ್ದೀನಿ. ಹ್ಮ್, ಇಲ್ಲಿವರೆಗೂ ಏನ್ ಕಾಯ್ತಿರ್ಲಿಲ್ಲ, ಸುಮ್ನೆ ಇಳಿ ಬಾಯಿ ಮುಚ್ಕೊಂಡು.
ಸರಿ ಸರಿ, ಕೈ ತೆಗಿ, ಹಿಡಿತೀನಿ ಸರಿ. ಅಯ್ಯಪ್ಪ ಶಿವನೇ ಪರಮಾತ್ಮ.
ಅಯ್ಯಯ್ಯ, ಒಂದ್ ಏಣಿ ಇಳಿಯಕ್ಕೆ ಒಂದು ದೊಡ್ಡ ಸಾಹಸ ಮಾಡದೆ ಆ ತರ ಮಾಡ್ತೀಯ.
ನಿನ್ಗೆ ಹೆಂಗೆ ಗೊತ್ತು? ಮ್ಯಾಲೆಲ್ಲಿ ಮನೆ ಮೇಲೆ ಕೂತ್ಕೊಂಡು ಬಿಸ್ಲಾಗ ಹಂಚು ಹಚ್ಚಿದ್ರೆ ಗೊತ್ತಾಕತ್ ನಿನಗೆ. ಹೋಗಿ ಹೋಗಿ, ಸಾಕು ಹೋಗಿ, ಏನು ಮಾತಾಡ್ತೀಯ?
ಏನ್ ಬಾರಿ ಸೀಮೆಗಳು ನೀನ್ ಒಬ್ನೇ ಮಾಡೋದು, ಹಳ್ಳಿಗೆ ಯಾರು ಹಂಚ್ ಹಚ್ತಾರ ಪಾಪ. ಹ್ಮ್, ನೀನ್ ಒಬ್ನೇ ದೊಡ್ಡ ಗನಂದಾರಿ ಕೆಲಸ ಮಾಡಿದ್ಯ.
ನಾನು ಹೇಳಿದ್ನ ನಾನು ಒಬ್ಬನೇ ಗನಂದಾರಿ ಕೆಲಸ ಮಾಡಿರೋದು ಅಂತಂದು. ಹೋಗು ಹೋಗು ಸಾಕು, ಸುಮ್ಮನೆ ಯಾಕೆ ತಲೆ ತಿಂತೀನಂದ.
ಹಂಗೆ ಹೋಗಿ ಆ ದನ ಕೊಟ್ಟು ಮೇವ್ ಹಾಕ್ ಬಾ, ಬೆಳಗಿಂದ ಕಟ್ಟಿತ್ತು ಅದಕ್ಕೆ ಮೇವಿಲ್ಲ ಏನಿಲ್ಲ ಅದಕ್ಕೆ. ನಾನು ಇಲ್ಲಿ ಅಡಿಗೆ ಮಾಡ್ಕೊಂತ ಒಳಗಾದೆ, ನೀನ್ ಅಲ್ಲಿ ಮನೆ ಮೇಲೆ ಕುತ್ಕೊಂಡಿ. ಹ್ಮ್, ಅದ್ರಲ್ಲಿ ಪಾಪ ಬಿಸ್ಲಾಗೆ ಅರಸ್ತೈತಿ, ಹೋಗೊಂದಿಟ್ಟು ಮೇವ ಹಾಕ್ ಬರೋಗು, ಬಂದ್ಬಿಟ್ಟು ಉಣ್ಣಂತೆ.
ಒಂದಿಟ್ಟು ಮೇವಾಕಗೂ ಬಾರಾಗಿತ್ತ ನಿನಗೆ?
ಓ, ನಾನು ಬೆಳಗಿಂದ ಗೆಣಸ್ ಕರ್ಕೊಂತ ಕುತ್ಕೊಂಡಿದ್ನಲ್ಲ, ಹ್ಮ್, ಅದಕ್ಕೆ ನನಗೆ ಬಾರಾಗಿತ್ತು. ಸುಮ್ನೆ ಹೋಗ ಮರೆ, ಏನ್ ಮಾತಾಡ್ತೀಯಾ?
ಏನಾರು ಹೇಳ್ಬಿಟ್ರಾಗ ಗುರ್ರನಾಗ ಬರೋದೊಂದು ಗೊತ್ತು ನೋಡಿ ನಿನಗೆ.
ಸುಮ್ನೆ ಹೋಗು. ಹ್ಮ್, ಆಮೇಲೆ ನೋಡಿ ಮತ್ತೆ. ಹ್ಮ್ ಹ್ಮ್ ಉಣ್ಣಕ್ ಬರ್ತಿಲ್ಲ ಮತ್ತೆ ತಟ್ಟಿಗೆ ಉಣ್ಣಕ್ ಇತ್ನ ನೋಡಿಗ.
ನಿನ್ನ ಬಾಯಿ ಬಾಯಿ ಕೊಡಕತ್ತ. ಹ್ಞೂ, ನಿನ್ನ ಬಾಯಿ ಬಾಯಿ ಕೊಡೋ ಬದ್ಲಿ ಹೋಗಿ ದನಕ್ಕೆ ಮೇವಾಕ್ ಬರೋದೇ ಒಳ್ಳೇದು.
ಸುಮ್ನೆ ಹೇಳಿದ ಕೆಲಸ ಮಾಡಬಿಟ್ಟು ಮತ್ತೆ ಇಲ್ಲದೆಲ್ಲ ಮಾತಾಡ್ತಾನೆ ಮಾರಯ್ಯ. ಹ್ಮ್, ಮತ್ ನನಗೆ ಹೇಳಕ್ ಬರ್ತಾನೆ ಏನ್ ಮಾಡ್ತಿದ್ದೆ ಅಂತಂದು. ನಾವ್ ಹೆಣ್ಮಕ್ಳು ಎಷ್ಟು ಬದುಕು ಮಾಡಿದ್ರು ನಿಮ್ಗೆ ಕಣ್ಣಿಗೆ ಕಾಣಿಸಲ್ಲ. ಹ್ಮ್, ನೀವು ಒಂದ್ ಕೆಲಸ ಮನೆ ಮೇಲೆ ಮಾಡ್ಬಿಟ್ರೆ ಒಂದ್ ದೊಡ್ಡ ಕೆಲಸ ಮಾಡಿದ್ರಿ ಅಂತ ಅನ್ಸ್ಕೊಂತೀರಾ? ನಾವು ಮನೆಗಳು ಮನೆ ಒಳಗಿದ್ದು ಒಂದ್ ಸಾವಿರ ಕೆಲಸ ಮಾಡಿದ್ರು ನಾವು ಕೆಲಸ ಮಾಡಿದೀವಿ ಅಂತ ಕಾಣಲ್ಲ ನಿಮ್ಗೆ ಕಣ್ಣಿಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹಳ್ಳಿಗಳಲ್ಲಿ ಮಳೆ ಬಂದಾಗ ಮನೆಗಳು ಹೇಗೆ ಸೋರ್ತವೆ ಅಂತಂದು, ಅದನ್ನ ಹಂಚೊಚ್ಚಕ ಎಷ್ಟು ಪೇಚಾಡ್ತಾರೆ ಅಂತಂದು. ನಿಮ್ಮ ನಿಮ್ಮ ಹಳ್ಳಿ ನಿಮ್ಮ ಮನೆಗಳಲ್ಲಿ ಈ ಥರ ಯಾರಿಗಾರು ಅನುಭವ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಹ್ಞೂ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.